Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಇವತ್ತು ನಾವು ಉಡುಪಿ ಹತ್ರ ಇರೋ ಕಾಪು ಮಾರಿಗುಡಿ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬನ್ನಿ, ಅದು ಎಕ್ಸ್ಪೆಷಲಿ ಮಂಗಳವಾರ ವಿಶೇಷ ಪೂಜೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವತ್ತು ಹೋಗ್ತಾ ಇದ್ವಿ. ಬನ್ನಿ ನಿಮಗೂ ಅದು.
ಇವಾಗ ಜಸ್ಟ್ ನಾವು ಮಂಗಳೂರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಸ್ಟ್ರೈಟು ನಿಮಗೆ ಮಂಗಳೂರು ಟು ಉಡುಪಿ ಹೋಗೋ ಮೇನ್ ರೋಡಲ್ಲೇ ಸಿಗುತ್ತೆ ನಿಮಗೆ. ಇದು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇರಲ್ಲ. ಇಲ್ಲಿ ಎರಡು ಮಾರಿಗುಡಿಗಳಿದೆ, ಒಂದು ಹೊಸ ಮಾರಿಗುಡಿ ಮತ್ತು ಹಳೆ ಮಾರಿಗುಡಿ ಅಂತ ಹೇಳ್ಬಿಟ್ಟು. ನಾವು ಹೊಸ ಮಾರಿಗುಡಿ ಟೆಂಪಲ್ ಹತ್ರ ಬಂದ್ವಿ. ಇದು ಕಾಪು ಅಂತ ಹೇಳ್ಬಿಟ್ಟು, ಇದು ಮೇನ್ ಸ್ಟಾಪ್ ಹತ್ರ ಇರೋದು ಕಾಪು ಅಂತ ಈ ಏರಿಯಾ ಹೆಸರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಸಖತ್ ದೊಡ್ಡ ದೇವಸ್ಥಾನ. ಇಲ್ಲಿಗೆ ಜಾಸ್ತಿ ಎಲ್ಲ ಸೆಲೆಬ್ರಿಟಿಗಳು ಮತ್ತು ಹೀರೋ ಹೀರೋಯಿನ್ಸು ಎಲ್ಲ ಇದೇ ಟೆಂಪಲ್ಗೆ ಬರೋದು. ಮತ್ತೆ ಒಳಗಡೆ ಮೊಬೈಲ್ ಎಂಟ್ರಿ ಇಲ್ಲ, ಸೊ ಆದ್ರೂ ಕೂಡ ನಾನು ಗೊತ್ತಿಲ್ಲದೆ ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನ ಮಾಡಿದ್ದೀನಿ. ಬಟ್ ಹೊರಗಡೆಯಿಂದನೇ ಮೂಲ ವಿಗ್ರಹ ನಿಮಗೆ ಡೈರೆಕ್ಟ್ ಆಗಿ ಕಾಣಿಸುತ್ತೆ, ಓಕೆನಾ? ಮಾರಿಯಮ್ಮ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರಲ್ಲ, ಎಲ್ಲ ಫುಲ್ ಗ್ರಾನೈಟು ಮತ್ತೆ ವುಡ್ಡಲ್ಲೇ ಈ ದೇವಸ್ಥಾನನ ಕಟ್ಟಿರೋದು. ನೋಡ್ತಾ ಇರೋದು ಒಳಗಡೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ನೀವು ಒಂದ್ಸಲ ಖಂಡಿತ ಈ ಕಡೆ ಕಾಪು ಕಡೆ ಬಂದ್ರೆ ಮಂಗಳೂರು ಸೈಡು ಖಂಡಿತ ಈ ದೇವಸ್ಥಾನ ವಿಸಿಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇದು ಮೂಲ ವಿಗ್ರಹ ಒಳಗಡೆ ಇರೋದು. ಇದು ಉತ್ಸವ ಮೂರ್ತಿ ತಗೊಂಡು ಹೊರಗಡೆ ಬಂದ್ರೂ ಕೂಡ ನಿಮ್ಗೆ ಹೊರಗಡೆ ಇದು ಈ ವಿಗ್ರಹನ ಸೇಮ್ ಹೊರಗಡೆ ತಗೊಂಡ್ಬಂದ್ಬಿಟ್ಟು ಉತ್ಸವ ಎಲ್ಲ ಮಾಡೋದು. ನೋಡ್ತಾ ಇಲ್ಲ, ಇದು ಹೊರಗಡೆಯಿಂದ ನಾನು ಕ್ಯಾಪ್ಚರ್ ಮಾಡಿರೋದು ವಿಡಿಯೋದಲ್ಲಿ. ಸರಿ ಕ್ಲಿಯರಾಗಿ ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಫೋಟೋ ಹಾಕಿದ್ದು. ನೀವು ಹೊರಗಡೆಯಿಂದ ಬಂದ್ರೂ ಡೈರೆಕ್ಟ್ ಆಗಿ ನಿಮಗೆ ಅಮ್ಮನವ್ರ ದರ್ಶನ ಕಾಣಿಸುತ್ತೆ, ಓಕೆನಾ? ಕಾಣಿಸ್ತಾ ಇದೆಯಲ್ವಾ? ಬಟ್ ಕ್ಲಿಯರ್ ಆಗಿಲ್ಲ ಅಂತ ಅನ್ಕೊಂತೀನಿ. ನೀವು ಹೊರಗಡೆ ದೇವಸ್ಥಾನ ಹೊರಗಡೆ ನಿಂತ್ಕೊಂಡ್ರು ಆರಾಮಾಗಿ ದರ್ಶನ ಮಾಡ್ಬೋದು. ಆ ಅಡ್ಡ ಇದೆಯಲ್ಲ, ಅದು ತುಲಾಭಾರ ಮಾಡ್ತಾ ಇರೋದು, ಹಂಗಾಗಿ ವಿಡಿಯೋದಲ್ಲಿ ಆ ಥರ ಕಾಣಿಸ್ತಾ ಇದೆ. ನೋಡ್ತಾ ಇದ್ರಲ್ಲ, ಇದು ದೊಡ್ಡ ಗಂಟೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮತ್ತೆ ನಿಮಗೆ ಮಧ್ಯಾಹ್ನ ಟೈಮು ಅನ್ನ ಪ್ರಸಾದ ಕೂಡ ಇರುತ್ತೆ.
ಸೇಮ್ ಹೊರಗಡೆ ಎಲ್ಲ ನಿಮ್ಗೆ ಇದು ಹಂಪಿ ಶೈಲಿಯಲ್ಲಿ ಮಾಡಿದ್ರು ನೋಡಿ, ಹಂಪಿಯಲ್ಲಿ ಮಾಡಿದ್ರಲ್ವಾ, ಸೇಮ್ ಅದೇ ರೀತಿ ಚಿಕ್ಕ ಚಿಕ್ಕದಾಗಿರೋ ಕಂಬಗಳ ತರ ಮಾಡಿರೋದು ಹೊರಗಡೆ ಎಲ್ಲ. ನೋಡಿ, ಅದ್ರ ಪಕ್ಕದಲ್ಲಿ ಕಾಣಿಸ್ತಿಲ್ಲ ಶೆಡ್ ತರ, ಅದು ಅನ್ನಪ್ರಸಾದದ ನಿಮ್ಗೆ. ಮತ್ತೆ ಇಲ್ಲಿ ಅತಿ ವಿಶೇಷ ಅಂತ ಹೇಳಿದ್ರೆ ಮಂಗಳವಾರ ನಿಮ್ಗೆ ಪೂಜೆ ಇರುತ್ತೆ. ದೈವ ಅವ್ರ ಮೈ ಮೇಲೆ ಬಂದ್ಬಿಟ್ಟು ನಿಮ್ಗೆ ಪ್ರಸಾದ ಮತ್ತೆ ಏನಾದ್ರು ನೀವು ಕೇಳ್ಕೋಬೇಕು ಅಂತ ಹೇಳಿದ್ರೆ ಒನ್ ಫಿಫ್ಟಿ ರುಪೀಸ್, ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ನೀವು ಟಿಕೆಟ್ ಮಾಡಿಸ್ಕೊಂಡ್ರೆ ಒಳಗಡೆ ನೀವು ಡೈರೆಕ್ಟಾಗಿ ಗರ್ಭಗುಡಿ ಒಳಗಡೆನೆ ಹೋಗ್ಬೋದು. ಮತ್ತೆ ದೈವ ಪಾತ್ರ ಇರ್ತಾರಲ್ವಾ, ಅವ್ರ ಮೇಲೆ ದೇವ್ರು ಬಂದಿರುತ್ತೆ ಅಲ್ವಾ, ಸೊ ಅವ್ರ ಹತ್ರ ನೀವು ಯಾವುದೇ ಪ್ರಶ್ನೆಗಳಿದ್ರು ಕೇಳ್ಕೊಬೋದು. ನಾವು ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಹೊರಗಡೆ ಬಂದ್ವಿ. ಫುಲ್ಲು ಸೆಕೆ ಅಂದರೆ ಫುಲ್ಲು ಸೆಕೆ. ನೆಕ್ಸ್ಟ್ ಅಲ್ಲಿಂದ ನಾವು ಬೀಚ್ ಕಡೆ ಹೋಗೋಣ ಅಂತ ಹೊರಟ್ವಿ. ಇದು ಲೈಟ್ ಹೌಸ್ ನೀವು ನೋಡಿದಿರಾ ಅಂತ ಅನ್ಸುತ್ತೆ, ಫಿಲ್ಮ್ಗಳಲ್ಲಿ ತುಂಬ ಕಡೆ ಇದನ್ನ ತೋರಿಸಿದ್ದಾರೆ. ಕಾಪು ಬೀಚ್ ಗೊತ್ತಲ್ವಾ ನಿಮಗೆ? ನೋಡೋದಕ್ಕೂ ತುಂಬ ತುಂಬ ಚೆನ್ನಾಗಿದೆ. ಮತ್ತೆ ಮೇಲ್ಗಡೆ ಲೈಟ್ ಹೌಸ್ ಕೂಡ ಇದೆ. ಈವ್ನಿಂಗ್ ಅಂತೂ ಒಳ್ಳೆ ಸೂಪರ್ ಪ್ಲೇಸು ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ನಾವು ನೀರಲ್ಲೆಲ್ಲ ಆಟ ಆಡಲಿಲ್ಲ, ದೇವಸ್ಥಾನದಿಂದ ಬಂದ್ವಲ್ವಾ, ಸೊ ಹಂಗೆ ಜಸ್ಟ್ ಹಂಗೆ ವ್ಯೂ ಮಾಡಿ ಸಂಜೆ ಈವ್ನಿಂಗ್ ಆಗೋ ತನಕ ನಾವು ಇಲ್ಲೇ ಇದ್ವಿ, ಸನ್ಸೆಟ್ ಆಗೋ ತನಕ ಹೇಳ್ಬಿಟ್ಟು. ತುಂಬ ಜನ ಕೂಡ ನೀರಲ್ಲಿ ಆಟ ಆಡ್ತಾ ಇದ್ರು. ನಮಗೂ ಆಟ ಆಡ್ಬೇಕಂತ ಅನ್ನಿಸ್ತು, ಬಟ್ ಮತ್ತೆ ಬೇರೆ ಕಡೆ ದೇವಸ್ಥಾನ ಎಲ್ಲ ಹೋಗ್ಬೇಕಿತ್ತಲ್ವಾ, ಹಾಗಾಗಿ ಜಸ್ಟ್ ಹಂಗೆ ನೀರೆಲ್ಲ ಇಳಿದು ನೀರಲ್ಲೆಲ್ಲ ಆಟ ಆಡಿ ಅಲ್ಲಿಂದ ನೆಕ್ಸ್ಟು ಲೈಟ್ ಹೌಸ್ ಕಡೆ ಹೋಗ್ತಾ ಇದ್ವಿ. ನಿಮಗೆ ಸುಮಾರು ಮೂವಿಗಳಲ್ಲಿ ಶೂಟಿಂಗ್ಗಳಲ್ಲಿ ನೀವು ನೋಡಿರ್ಬೋದು ಈ ಪ್ಲೇಸ್ನ. ಮಂಗಳೂರು ಕಾಪು ಕಡೆ ಬಂದರೆ ನೀವು ಖಂಡಿತ ಈ ಪ್ಲೇಸ್ನ ವಿಸಿಟ್ ಮಾಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ ಮಾತ್ರ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ವ್ಯೂ ಮೇಲ್ಗಡೆ ಅಂತೂ ನಿಂತ್ಕೊಂಡು ನೋಡಿದ್ರೆ ಸೂಪರ್ ಆಗಿದೆ. ಎಲ್ಲ ಕಡೆನೂ ವ್ಯೂಸ್ನ ನೋಡ್ಬೋದು. ನಾವು ಇವಾಗ ಸ್ಟೆಪ್ಸ್ನ ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಬಟ್ ಸ್ಟೆಪ್ಸ್ ಹತ್ಕೊಂಡ್ಬೇಕಾದ್ರೆ ತುಂಬ ಅಂದ್ರೆ ಕೆಳಗಡೆ ಡೌನ್ ಸೈಡ್ ನೋಡಿದ್ರೆ ಫುಲ್ ಭಯ ಅಂತ ಅನ್ಸುತ್ತೆ. ವ್ಯೂಸ್ ಮಾತ್ರ ಯಾವ ಕಡೆಯಿಂದ ನೋಡಿದ್ರು ಸಖತ್ತಾಗಿತ್ತು ಮಾತ್ರ. ಎಲ್ಲ ಕಡೆ ವೇವ್ಸು ಮತ್ತೆ ಈ ಕಡೆ ಸನ್ಸೆಟ್ಟು ತುಂಬ ಚೆನ್ನಾಗಿದೆ.
ನಾವು ಈವ್ನಿಂಗ್ ಆಗೋ ತನಕ ಇಲ್ಲೇ ಇದ್ಬಿಟ್ಟು ಸನ್ಸೆಟ್ನ ನೋಡ್ಕೊಂಡು ಆಮೇಲೆ ಹೋದ್ವಿ. ನೋಡ್ತಾ ಇದ್ರಲ್ಲ ಎಷ್ಟು ದೊಡ್ಡ ಲೈಟ್ ಹೌಸ್ ಅಂತ ಹೇಳಿ. ನೀವು ಶಿವರಾಜ್ ಕುಮಾರ್ ಮತ್ತು ಮಾಲಾಶ್ರೀ ಮೂವಿಲಿ ನೋಡಿದ್ದೀರಾ ಅನ್ಸುತ್ತೆ, ಜಮಾ ಜಮ ಅಂತ ಸಾಂಗ್ ಬರುತ್ತೆ ಅಲ್ಲ, ಸೊ ಸೇಮ್ ಸ್ಪಾಟ್ ಇದು. ಹೇಳ್ತಾ ಇದ್ದೀನಲ್ಲ, ಇದು ಒಂದು ದೊಡ್ಡ ಬಿಗ್ ದೊಡ್ಡ ಬಂಡೆ, ಬಂಡೆ ಕಲ್ ಮೇಲೆ ಇದನ್ನ ಲೈಟ್ ಹೌಸ್ನ ಮಾಡಿರೋದು. ಕಾಣಿಸ್ತಾ ಇದೆಯಲ್ವಾ ನಿಮಗೆ? ವಿಡಿಯೋದಲ್ಲಿ ತೋರಿಸ್ತೀನಿ ಒಳಗಡೆನೂ ಕೂಡ ಹೇಗಿದೆ ಅಂತ ಹೇಳಿ. ಬಟ್ ನೀವು ಕಾಪು ಸೈಡ್ ಕಾಪು ಬೀಚಿಗೆ ಬಂದರೆ ಖಂಡಿತ ಈ ಪ್ಲೇಸ್ನ ವಿಸಿಟ್ ಮಾಡಿ, ಮಿಸ್ ಮಾಡದೆ ಖಂಡಿತ ವಿಸಿಟ್ ಮಾಡಿ. ನೋಡೋದಕ್ಕೆ ಮಾತ್ರ ಒಳ್ಳೆ ವೇವ್ಸು ಮಾತ್ರ. ಎಷ್ಟು ಟೈಮ್ ನೀವು ಇಲ್ಲೇ ಇದ್ರೂ ಟೈಮ್ ಸ್ಪೆಂಡ್ ಮಾಡಿದ್ರು ಮತ್ತೆ ಹೋಗ್ಬೇಕಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾವ ಕಡೆ ನೋಡಿದ್ರು ವಾಟ್ರು, ವೇವ್ಸು, ಆರಾಮ ಆಟ ಎಲ್ಲ ಆಡ್ಕೊಂಡು ಆಮೇಲೆ ಹೋಗ್ಬೋದು. ಚೆನ್ನಾಗಿ ಅನಿಸ್ತು ಮಾತ್ರ, ಒಳ್ಳೆ ಗಾಳಿ, ಈವ್ನಿಂಗ್ ಟೈಮ್ ಅಲ್ವಾ, ಕೂಲಾಗಿ ಒಂಥರ ಚೆನ್ನಾಗಿತ್ತು. ಇಷ್ಟು ನೋಡೋದಕ್ಕೆ ಚಿಕ್ಕದಾಗಿ ಅನ್ಸುತ್ತೆ, ಬಟ್ ಸಖತ್ ದೊಡ್ಡದು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಒಳಗಡೆ ನೋಡೋಣ. ಬಟ್ ಎಂಟ್ರಿ ಫೀಸ್ ಒಬ್ರಿಗೆ ಟೆನ್ ರುಪೀಸ್ ಅಷ್ಟೇ, ಓಕೆನಾ? ಹತ್ತು ರೂಪಾಯಿ ಆರಾಮಾಗಿ ಕೊಟ್ಬಿಟ್ಟು ಹೋಗ್ಬಿಟ್ಟು ಬರ್ಬೋದು. ನೋಡ್ತಾ ಇದ್ರಲ್ಲಪ್ಪ ದೇವ್ರೆ, ಮೇಲ್ಗಡೆಯಿಂದ ಕೆಳಗಡೆ ನೋಡ್ರೆ ಫುಲ್ ತಲೆ ಎಲ್ಲ ಹಂಗೆ ಸುತ್ತಿದಂಗೆ ಅನ್ಸ್ಬಿಡುತ್ತೆ. ಭಯ ಇದ್ದವ್ರು ಖಂಡಿತ ಇಲ್ಲಿ ಮೇಲ್ಗಡೆ ಹೋಗಕ್ ಆಗೋದಿಲ್ಲ ಬಿಡಿ, ಒಂಥರ ಫುಲ್ ಶವರಿಂಗ್ ಎಲ್ಲ ಅನ್ಸುತ್ತೆ. ಬಟ್ ನೋಡ್ಬೇಕಂದ್ರೆ ನಾವು ಫುಲ್ ಸ್ಟೆಪ್ಸ್ ಎಲ್ಲ ಮೇಲೆ ಹತ್ಕೊಂಡು ಹೋಗಿ ನೋಡ್ಕೊಂಡ್ಬಿಟ್ಟು ಬಂದು ಅಲ್ಲಲ್ಲಿ ವಿಂಡೋಸ್ ಕಿಟಕಿಗಳು, ಅಲ್ಲಿಂದ ನೀವು ವ್ಯೂ ಮಾಡ್ಬೋದು. ಎಲ್ಲ ಒಂದೊಂದು ಸ್ಟೆಪ್ಸ್ಗೂ ಒಂದೊಂದು ಒಂದೊಂದು ಟರ್ನಿಗೂ ನಿಮ್ಗೆ ಎಲ್ಲ ಕಡೆಯಿಂದ ವಿಂಡೋಗಳನ್ನ ಇಟ್ಟಿದ್ದಾರೆ. ನೋಡ್ತಾರೆ ಕೆಳಗಡೆ ನೋಡಿದ್ರೆ ಒಳ್ಳೆ ಯಾವುದೋ ಪ್ರಪಾತದಿಂದ ನೋಡಿ ಕೆಳಗಡೆ ಬಿದ್ದೋಯ್ತೀವಿ ಅನ್ನೋ ಒಂಥರ ಫೀಲ್ ಆಗುತ್ತೆ, ಆ ಥರ ಇದೆ. ನೀವು ಖಂಡಿತ ಈ ಕಡೆ ಬಂದರೆ ದೇವಸ್ಥಾನನೂ ನೋಡ್ಬೋದು, ಮತ್ತೆ ಬೀಚ್ ಕೂಡ ನೋಡ್ಬೋದು. ಬೀಚಿಗೂ ದೇವಸ್ಥಾನಕ್ಕೂ ಜಸ್ಟ್ ಒಂದು ಟೂ ಕಿಲೋಮೀಟರ್ ಅಷ್ಟೇ ನಿಯರ್ ಇದೆ. ಅದೇ ಈವ್ನಿಂಗ್ ಟೈಮ್ ಬಂದರೆ ನೀವು ಆರಾಮಾಗಿ ಇದನ್ನು ನೋಡ್ಬೋದು. ಬಟ್ ಫೈವ್ ತರ್ಟಿಯಿಂದ ಓಪನ್ ಆಗೋದು ಇದು ಲೈಟ್ ಹೌಸು. ನೋಡ್ತಾ ಇದ್ರಲ್ಲ ಹೆಂಗಿದೆ ಅಂತ.
ನೆಕ್ಸ್ಟ್ ಇವಾಗ ಟಾಪಿಗೆ ಬಂದ್ವಿ. ನೋಡ್ತಾ ಇಲ್ಲ, ತುಂಬ ಜನ ಇದ್ರು. ಟಾಪ್ ಆ್ಯಂಗಲಿಂದ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ ಜನಗಳು, ಬೋಟು ಅದೆಲ್ಲ. ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ, ಇಷ್ಟು ಟಾಪ್ ಆ್ಯಂಗಲಿಂದ ನೋಡ್ತಾ ಇರೋದು. ವೇವ್ಸ್ ಎಲ್ಲ, ಸಮುದ್ರನೆಲ್ಲ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ನೋಡ್ತಾ ಇದ್ರಲ್ಲ ಕೆಳಗಡೆ ಡೌನ್ ಸೈಡ್ ಹೆಂಗ್ ಕಾಣ್ತದೆ. ಒಂದ್ಸಲ ಸಡನ್ ಆಗಿ ನೋಡ್ಬಿಟ್ರೆ ತಲೆ ಹೆಂಗೆ ಸುತ್ತಿದಂಗೆ ಅನ್ಸ್ಬಿಡುತ್ತೆ. ನೋಡ್ತಾ ಇಲ್ಲ, ಸನ್ಸೆಟ್ ಆಗ್ತೈತೆ. ಮನ್ಸಿಗೆ ಒಳ್ಳೆ ಫೀಲ್ ಆಗುತ್ತೆ ಮಾತ್ರ. ನೀವು ಖಂಡಿತ ಈ ಪ್ಲೇಸ್ ನೋಡಿದ್ರೆ ಆರಾಮಾಗಿ ಒನ್ ಡೇ ಫುಲ್ಲು ಎಂಜಾಯ್ ಮಾಡ್ಕೊಂಡು ಬಂದ್ಬಿಡ್ಬೋದು. ಬೀಚಲ್ಲೆಲ್ಲ ಆಟ ಆಡ್ಕೊಂಡು, ಸನ್ಸೆಟ್ ನೋಡ್ಕೊಂಡು, ಲೈಟ್ ಹೌಸ್ ಎಲ್ಲ ನೋಡ್ಕೊಂಡು ಆರಾಮಾಗಿ ನೀವು ಹೋಗ್ಬೋದು. ನೋಡ್ತಾ ಇದ್ರೆ ಎಷ್ಟು ಚಿಕ್ಕದಾಗಿ ಕಾಣಿಸ್ತೀವಿ ನೋಡಿ ಜನಗಳೆಲ್ಲ. ಯಾವ ಕಡೆ ನೋಡಿತ್ತು ತೆಂಗಿನ ಮರಗಳು ಈ ಸೈಡೆಲ್ಲ, ಬಟ್ ಈ ಸೈಡ್ ಬೀಚು. ಬಟ್ ಈ ಬೀಚಲ್ಲಿ ನಿಮಗೆ ಎಲ್ಲ ಥರ ಗೇಮ್ಸು, ಫುಡ್ಡು ಎಲ್ಲ ಸಿಗುತ್ತೆ. ನೋಡ್ತಾ ಇದ್ರಲ್ಲ ಮೇಲ್ಗಡೆಯಿಂದ ಹೆಂಗ್ ಕಾಣಿಸ್ತಿದೆ ಅಂತ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದಿದ್ದು. ಸ್ಟೆಪ್ಸ್ ಹತ್ಕೊಂಡ್ ಬರ್ತೀವಲ್ಲ, ಇದು ಒಂದೊಳ್ಳೆ ಸೂಪರ್ ಎಕ್ಸ್ಪೀರಿಯನ್ಸ್ ಮಾತ್ರ. ಮೇಲ್ಗಡೆಯಿಂದ ನೋಡಿದ್ರೆ ಸಡನ್ ಒಂದ್ಸಲ ಭಯ ಅನ್ನೋ ಥರ ಸ್ಟಾರ್ಟ್ ಆಗ್ಬಿಡುತ್ತೆ. ಜಾಸ್ತಿ ಡೌನ್ ಸೈಡ್ ನೋಡೋಕೆ ಹೋಗ್ಬಾರ್ದು. ಜಸ್ಟ್ ಸನ್ಸೆಟ್ನ ವ್ಯೂ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೆಳಗಡೆ ಬಂದ್ಬಿಡ್ಬೇಕು. ಭಯ ಇದ್ದವ್ರಂತೂ ದೇವ್ ದೇವ್ರಾಣೆ ಹತ್ತೋದಕ್ಕೆ ಆಗೋದೇ ಇಲ್ಲ ಇಲ್ಲಿಗೆ. ನೋಡಿ ವೇವ್ಸ್ಗಳು ಯಾವ ಥರ ಕಾಣಿಸ್ತಿದೆ ಅಂತ. ಜನಗಳ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದ್ದಾರೆ ಮೇಲ್ಗಡೆಯಿಂದ. ಇದು ಲೈಟ್ ಹೌಸ್ ಒಳಗಡೆ, ಓಕೆನಾ. ಇಲ್ಲಿ ಲೈಟ್ ಆನ್ ಮಾಡಿದ್ರೆ ಅದು ರಿಫ್ಲೆಕ್ಟ್ ಆಗಿ ನಿಮಗೆ ಆ ಥರ ಕಾಣಿಸುತ್ತೆ. ಇದು ಲೈಟ್ ಹೌಸ್ ಒಳಗಡೆ ಇರೋದು, ಟು ಫುಲ್ ಟಾಪಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಲೈಟ್. ಅದು ಗ್ಲಾಸ್ ಗ್ಲಾಸ್ ಥರ ಇದೆಯಲ್ವಾ, ಮತ್ತು ಸೆಂಟ್ರಲ್ ಬಲ್ಬ್ ಹಾಕಿದ್ರೆ ಅದು ಗ್ಲಾಸಿಂದ ಎಲ್ಲ ಕಡೆ ರಿಫ್ಲೆಕ್ಟ್ ಆಗುತ್ತೆ. ಆವಾಗ ಹೊರಗಡೆಯಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೈಟ್ ಟೈಮ್.
ಎಷ್ಟು ದೊಡ್ಡದಿದೆ ನೋಡಿ. ಹಾಗೆ ನೋಡ್ಕೊಂಡು ನೆಕ್ಸ್ಟ್ ಕೆಳಗಡೆ ಹೋಗ್ತಾ ಇದ್ದೀವಿ. ಫುಲ್ ಚಿಕ್ಕದಂದ್ರೆ ಫುಲ್ ಚಿಕ್ಕದು ಮಾತ್ರ ಸ್ಟೆಪ್ಸ್ ಎಲ್ಲ ಇದು ನೋಡ್ತಾ ಇದ್ದೀರಲ್ಲ, ಫುಲ್ ಚಿಕ್ಕದು. ಹೇಳ್ತಿದ್ದೀನಲ್ಲ, ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ಫುಲ್ ಒಂಥರ ಭಯ ಥರ ಸ್ಟಾರ್ಟ್ ಆಗಿಬಿಡುತ್ತೆ, ಎಲ್ಲಿ ಬಿದ್ದೋಗ್ಬಿಡ್ತೀವೋ ಅನ್ನೋ ಥರ. ನೆಕ್ಸ್ಟ್ ಲೈಟ್ ಹೌಸ್ ನೋಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಹೋಗೋಣ ಅಂತ ಹೊರಟ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು, ಚೆನ್ನಾಗಾಯಿತು. ಇದು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹಾಕಿದ್ದೀನಲ್ವ, ಉಚ್ಚಾಲ ದಸರಾ ಮಹಾಲಕ್ಷ್ಮಿ ದೇವಸ್ಥಾನ ಅಂತೇಳಿ. ನೆಕ್ಸ್ಟು ಅಲ್ಲಿಗೆ ಬಂದ್ವಿ. ಇದು ದಸರಾ ಆಗುತ್ತೆ ಗೊತ್ತಾ ನಿಮ್ಗೆ, ಉಚ್ಚಾಲ ದಸರಾ ಅಂತ ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೀನಿ ನೋಡಿ, ವೀಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ. ಆ ದೇವಸ್ಥಾನ ಬಂದ್ವಿ. ಬಟ್ ಇಲ್ಲಿ ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಅಲೋಡ್ ಇಲ್ಲ, ಇದು ಹೊರಗಡೆ ಶೂಟ್ ಮಾಡಿರೋದು. ಬಟ್ ದೇವಸ್ಥಾನ ಮಾತ್ರ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮಾತ್ರ. ನೀವು ಮಂಗಳೂರು ಸೈಡ್ ಹೋದ್ರೆ ಒಂದಕ್ಕಿಂತ ಒಂದು ದೇವಸ್ಥಾನಗಳು ಸೂಪರಾಗಿದೆ. ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ಹೊರಗಡೆ ಬಂದ್ವಿ. ಬಟ್ ಒಳಗಡೆ ವಿಡಿಯೋ ಅಲೋಡ್ ಇಲ್ಲ, ಕಾಣಿಸ್ತಾ ಇದೆಯಲ್ವಾ? ಲಕ್ಷ್ಮೀ ದೇವಸ್ಥಾನ ಇದು. ದಸರಾ ಎಲ್ಲ ಆಗುತ್ತೆ ಗೊತ್ತಾ, ಉಚ್ಚಾಲ ದಸರಾ ಅಂತೇಳಿ. ಸೊ ಅದು ಸೇಮ್ ಇದೇ ಪಡುಬಿದ್ರೆ ಅಂತೇಳಿ. ಸೊ ಇಲ್ಲೇ ಆಗೋದು ಇದು. ನೆಕ್ಸ್ಟ್ ಈ ದೇವಸ್ಥಾನ ಮುಗಿಸ್ಕೊಂಡ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬಪ್ಪನಾಡು ಅಂತ ಕೇಳಿರ್ಬೇಕಂತ ಅನ್ಕೊಂತೀನಿ. ಆ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಇದು ನೋಡೋದಕ್ಕೆ ಜನ ಯಾರು ಇಲ್ಲ ಅಂತಲ್ಲ, ಬಟ್ ಎಂಟ್ರಿ ಇರೋದು ಆ ಕಡೆಯಿಂದ, ಇದು ದೇವಸ್ಥಾನ ಬ್ಯಾಕ್ ಸೈಡಿಂದ. ಇದು ಬಪ್ಪನಾಡು ನೀವು ಮೊನ್ನೆ ನ್ಯೂಸಲ್ಲೆಲ್ಲ ನೋಡಿರ್ಬೇಕಂತ ರಥೋತ್ಸವ ಆಗ್ಬೇಕಾದ್ರೆ ರಥ ಕೆಳಗಡೆ ಮೇಲ್ಗಡೆಯಿಂದ ಮುರಿದು ಬಿತ್ತು ಅಲ್ವಾ ಕೆಳಗಡೆಗೆ. ಸೊ ಅದೇ ದೇವಸ್ಥಾನ ಇದು. ನೆಕ್ಸ್ಟ್ ಇಲ್ಲಿಗೆ ದುರ್ಗಾ ಪರಮೇಶ್ವರಿ, ಮಂಗಳವಾರ ಅಲ್ವಾ, ಸೊ ಹಂಗಾಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ನೆಕ್ಸ್ಟ್ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಅಲ್ಲಿಂದ ಹೊರಟ್ವಿ. ಇಲ್ಲೂ ಕೂಡ ಅಷ್ಟೇ, ಒಳಗಡೆ ಎಲ್ಲೂ ಕೂಡ ಈ ಸೈಡ್ ಎಲ್ಲೂ ಕೂಡ ನಿಮಗೆ ಯಾವುದೇ ದೇವಸ್ಥಾನಗಳಲ್ಲೇ ಆಗಲಿ ವಿಡಿಯೋ ಒಳಗಡೆ ಅಲೌಡ್ ಇಲ್ಲ. ಏನಾದ್ರು ಒಳಗಡೆ ಮಾತ್ರ ವಿಡಿಯೋ ಶೂಟ್ ಮಾಡ್ಕೊಬೇಕಷ್ಟೇ. ನೆಕ್ಸ್ಟ್ ನಾನು ಇಲ್ಲಿ ಒಳಗಡೆ ಹೋಗೋ ತನಕ ಮಾತ್ರ ಶೂಟ್ ಮಾಡಿದೆ. ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ರೂಮಿಗೆ ಬಂದು ರೂಮಿಂದ ಸ್ಟೇ ಆದ್ವಿ. ನೆಕ್ಸ್ಟು ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಫುಲ್ಲು ಸೆಕೆ ಅಂದರೆ ಯಪ್ಪ ದೇವ್ರೆ, ಇದು ಬೆಳಿಗ್ಗೆ ಆರು ಗಂಟೆಗೆ ಇಷ್ಟು ಫುಲ್ಲು ಧಗೆ, ಸೆಕೆ ಅಂದರೆ ಫುಲ್ ಸೆಕೆ. ನೆಕ್ಸ್ಟ್ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅಲ್ಲಿಂದ ಹೋಗ್ತಾ ಇದ್ದೀವಿ ರೂಮಿಂದ.
ಹೊರ್ಗಡೆ ಬಂದರೆ ಇದಕ್ಕಿಂತ ಫುಲ್ಲು ಸೆಕೆ. ದೇವ್ರೆ, ಕರೆಕ್ಟಾಗಿ ಎಕ್ಸಾಕ್ಟ್ ಸಿಕ್ಸ್ ಓ ಕ್ಲಾಕೆ ನಾವು ಹೊರಟಿದ್ದು. ಫುಲ್ಲು ಸೆಕೆ ಅಂದರೆ ಫುಲ್ಲು ಸೆಕೆ. ಯಾವ ಎ ಸಿನೂ ವರ್ಕ್ ಆಗಲ್ಲ ಇಲ್ಲಿ, ಏನೂ ವರ್ಕ್ ಆಗಲ್ಲ, ಅಷ್ಟು ಫುಲ್ ಧಗೆ. ನೋಡ್ತಾ ಇದ್ದೀರಲ್ಲ. ಅಲ್ಲಿಂದ ನೆಕ್ಸ್ಟು ಹೊರಟ್ವಿ ಕೊರಗಜ್ಜ ದೇವಸ್ಥಾನ ಹೋಗೋಣ ಅಂತೇಳಿ. ಕುತ್ತಾರ ಅಂತ ಹೇಳ್ಬಿಟ್ಟು ಮಂಗಳೂರಿಂದ ಕುತ್ತಾರ ಅಂತ ಕೇಳಿದ್ರೆ ನಿಮ್ಗೆ ಯಾರಾದರೂ ಹೇಳ್ತಾರೆ. ಇಲ್ಲ ಬಸ್, ಪ್ರೈವೇಟ್ ಬಸ್ಗಳು, ಎಲ್ಲ ಬಸ್ಗಳು ಇದೆ ನಿಮಗೆ. ಅಲ್ಲಿಂದ ನೆಕ್ಸ್ಟು ಹೊರಟ್ವಿ. ಇದು ಫುಲ್ಲು ದೊಡ್ಡ ಬ್ರಿಡ್ಜು ನಿಮಗೆ, ನೇತ್ರಾವತಿ ಬ್ರಿಡ್ಜ್ ಇದು, ಓಕೆನಾ. ನೇತ್ರಾವತಿ ನದಿ ಹರಿಯುವಂಥ ದೊಡ್ಡ ಬ್ರಿಡ್ಜು ಇದು. ಸಿದ್ಧಾರ್ಥ ಅವ್ರು ಎಕ್ಸ್ಪೈರ್ಡ್ ಆದ್ರು ಗೊತ್ತಾ, ಸೊ ಆವಾಗಿಂದ ಇದನ್ನು ದೊಡ್ಡ ಮೇಲ್ಗಡೆ ಬ್ರಿಡ್ಜ್ ಎಲ್ಲ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಹೊರಗಡೆ ಮಾತ್ರ ನೋಡಬೇಕು. ಅಲ್ಲಿಂದ ನೆಕ್ಸ್ಟು ಕುತ್ತಾರಿಗೆ ಎಂಟ್ರಿ ಆದ್ವಿ ದೇವಸ್ಥಾನ. ಇದೇ ಲ್ಯಾಂಡ್ ಮಾರ್ಕು ಕಾಣಿಸ್ತಾ ಇದೆಯಲ್ವಾ, ಇದೇ ಸರ್ಕಲ್ಲು. ಈ ಸರ್ಕಲಿಂದ ನೀವು ಸ್ಟ್ರೈಟ್ ಹೋದರೆ ದೇವಸ್ಥಾನಕ್ಕೆ ಹೋಗ್ತೀರಾ. ಸ್ಟ್ರೈಟ್ ಹೋಗ್ಬಿಟ್ಟು ಲೆಫ್ಟ್ ಬರಬೇಕು. ನೋಡ್ತಾ ಇದೆಯಲ್ಲ, ಇದೇ ರೋಡಲ್ಲಿ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದರೆ ಅಲ್ಲೇ ದೇವಸ್ಥಾನ ನಿಮಗೆ, ಕೊರಗಜ್ಜ ದೇವಸ್ಥಾನ. ಇಲ್ಲೂ ಕೂಡ ನಿಮಗೆ ಫೋಟೋ ವಿಡಿಯೋ ಯಾವುದು ಕೂಡ ನಿಮಗೆ ಅಲೌಡ್ ಇಲ್ಲ. ಹೊರ್ಗಡೆನೂ ಕೂಡ ಇಲ್ಲಿ ಫೋಟೋ ವಿಡಿಯೋ ಮಾಡೋಂಗಿಲ್ಲ. ಕೊರಗಜ್ಜ ದೇವಸ್ಥಾನದಲ್ಲಿ ಹೊರ್ಗಡೆನೂ ಕೂಡ ನೀವು ವಿಡಿಯೋ ಶೂಟ್ ಮಾಡೋಂಗಿಲ್ಲ, ಫೋಟೋ ಕೂಡ ತೆಕ್ಕೊಳ್ಳೋಂಗಿಲ್ಲ. ಆದರೂ ನಾವು ಕಾರಲ್ಲಿ ಕೂತ್ಕೊಂಡಿದ್ವಲ್ವ, ಸೊ ಹಂಗೇನೆ ವಿಡಿಯೋ ಮಾಡ್ತೀನಿ. ಗೊತ್ತಾದ್ರೆ ನಿಮಗೆ ವಿಡಿಯೋ ಕೂಡ ಇಸ್ಕೊಂಡು ಡಿಲೀಟ್ ಮಾಡಿಬಿಡ್ತಾರೆ. ಇಲ್ಲೂ ಕೂಡ ಅಷ್ಟೇ, ಈ ದೇವಸ್ಥಾನಕ್ಕೆ ನಿಮಗೆ ಎಲ್ಲ ರೀತಿ ಸೆಲೆಬ್ರಿಟಿಗಳು ಇದೇ ದೇವಸ್ಥಾನಕ್ಕೆ, ಏಕೆಂದರೆ ಇದು ಕೊರಗಜ್ಜ ಅವ್ರದ್ದು ಮೂಲ ಸ್ಥಾನ, ಓಕೆನಾ. ಇದೇ ಮೂಲ ಸ್ಥಾನ. ಸೊ ಹಂಗಾಗಿ ಎಲ್ಲರೂ ಇಲ್ಲಿಗೆ ಬರೋದು, ಓಕೆನಾ. ನೆಕ್ಸ್ಟ್ ಗಾಡಿ ಪಾರ್ಕಿಂಗ್ ಮಾಡೋಣ ಅಂತ ಹೋಗ್ತಿದ್ವಿ. ಪಾರ್ಕಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ಹಂಗೆ ಹೋಗ್ತಿದ್ವಿ. ಮುಗೀತು. ಅಲ್ಲಿಂದ ದರ್ಶನ ಮಾಡ್ಕೊಂಡು ನೆಕ್ಸ್ಟು ಡಿ ಮಾರ್ಟ್ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ಡಿ ಮಾರ್ಟ್ ಕಡೆ ಬಂದ್ವಿ. ಅಲ್ಲೂ ಡಿ ಮಾರ್ಟಲ್ಲೂ ನಿಮಗೆ ಹೊರಗಡೆ ವೀಡಿಯೋ ಏನು ಅಲೋಡ್ ಇಲ್ಲ. ನೆಕ್ಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಬೀಚ್ಗೆ ಹೋಗೋಣ ಅಂತೇಳಿ ಪಣಂಬೂರು ಬೀಚ್ ಕಡೆ ಬಂದ್ವಿ, ಓಕೆನಾ. ಬೀಚಿಗೆ ನಾನು ವೀಡಿಯೋ ಶೂಟ್ ಏನು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ಲ ಕಾರಲ್ಲೇ ಇಟ್ಬಿಟ್ಟು ಹೋದ್ವಿ. ಸೊ ಅಲ್ಲಿ ಅದು ಸೇಫ್ಟಿ ಇರಲ್ಲ ಅಂತೇಳಿ ನೆಕ್ಸ್ಟ್ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ನೆಕ್ಸ್ಟು ಊರ ಕಡೆ ಹೊರಟ್ವಿ. ಆ ಸೆಕೆಗೂ ನಮ್ಗೆ ಎಂಟ್ರಿ ಆಗ್ತಿರ್ಬೇಕು ನಮ್ಮ ಊರಿಗೆ ಒಂದೊಳ್ಳೆ ಫೀಲ್ ಆಗೋಯ್ತು. ಫುಲ್ಲು ಕೂಲ್ ಕೂಲ್, ಮಳೆ ಬೇರೆ ಬರ್ತಾ ಇತ್ತು. ಒಂದೊಳ್ಳೆ ಕೂಲ್ ಎಕ್ಸ್ಪೀರಿಯೆನ್ಸ್ ಆಯಿತು, ತುಂಬ ಖುಷಿ ಆಯಿತು ಮಾತ್ರ. ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ನಮ್ಮೂರು ನಮಗೆ ಖುಷಿ ಅಂತ ಅನಿಸುತ್ತೆ, ಓಕೆನಾ. ಫುಲ್ಲು ಅಂದರೆ ಫುಲ್ಲು ಮಳೆ ಅಂದರೆ ಫುಲ್ಲು ಮಳೆ, ಫುಲ್ ಮೂಡಿಗೆರೆ, ಕೊಟ್ಟಿಗೆಹಾರ ಫುಲ್ಲು ಮಳೆನೇ. ಬಟ್ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಮಾತ್ರ, ಚೆನ್ನಾಗಿತ್ತು ದೇವಸ್ಥಾನಕ್ಕೆ ಹೋಗಿದ್ದಕ್ಕೂ ಇದಕ್ಕೂ. ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.